ಈ ಹಿಂದೆ ನನಗೆ ಮತ್ತು ನನ್ನ ಪತ್ನಿಗೆ ಆದ ದೌರ್ಜನ್ಯದ ವಿರುದ್ಧ ಮೇಲಧಿಕಾರಿಗಳಿಗೆ ಮತ್ತು ಪತ್ರಿಕಾ ಪ್ರಕಟಣೆ ಮಾಡಿದ ಬಗ್ಗೆ ತರೀಕೆರೆ ಪೊಲೀಸ್ ಅಧಿಕಾರಿಗಳಾದ ಎಸ್ ಐ ಕೃಷ್ಣ ನಾಯ್ಕ, ನಾಗೇಂದ್ರ ನಾಯ್ಕ, ಮಹಿಳಾ ಪೇದೆ ದ್ರಾಕ್ಷಾಯಿಣಿ, ಇನ್ಸ್ಪೆಕ್ಟರ್ ಸಂತೋಷ್ ಇವರು ನಾನು ಮನೆಯಲ್ಲಿ ಇಲ್ಲದೇ ಇದ್ದಾಗ ನನ್ನ ಪತ್ನಿ ಮನೆಯಲ್ಲೇ ಒಬ್ಬರೇ ಇದ್ದ ಸಂದರ್ಭದಲ್ಲಿ, ಅಂದರೆ ತಡರಾತ್ರಿ ಏಕಾಏಕಿ ನಮ್ಮ ಮನೆಗೆ ನುಗ್ಗಿ ನನ್ನ ಪತ್ನಿಗೆ ಖಾಲಿ ಪೇಪರ್ಗಳಿಗೆ ಸಹಿ ಹಾಕಿಕೊಡು, ಇಲ್ಲದಿದ್ದಲ್ಲಿ ನಿನ್ನನ್ನು ಮತ್ತು ನಿನ್ನ ಗಂಡನನ್ನು ಎನ್ಕೌಂಟರ್ ಮಾಡಿ ಸಾಯಿಸುತ್ತೇವೆ, ಹಾಗೆಯೇ ಸುಳ್ಳು ಪ್ರಕರಣಗಳನ್ನು ದಾಖಲು ಮಾಡಿ ಗಡಿಪಾರು ಮಾಡಿಸುತ್ತೇವೆ ಎಂದು ಕೂಗಾಡಿ ಹೆದರಿಸಿದ್ದಾರೆ ಎಂದು ಸ್ಟೇಷನ್ ದುಗ್ಲಾಪುರ ನಿವಾಸಿ ನಾಗರಾಜ್ ಅವರು ಆರೋಪಿಸಿದ್ದಾರೆ.
ನಾನು ಮರಕ್ಕೆ ಹೋಗಿರ್ತೀನಿ, ನಾನು ಹೋಗ್ತೀನಿ ಸರ್. ಜನ ಕರ್ಕೊಂಡು ಮನೆಗೆ ಮರಕ್ಕೆ ಹೋಗಕ್ಕೆ ಹೋದ್ರೆ ಸಂಜೆ ಬರೋದಾಗುತ್ತೆ, ಆರು ಗಂಟೆ ಆಗುತ್ತೆ, ಏಳು ಗಂಟೆ ಆಗುತ್ತೆ ಅಲ್ಲಿ ಊರಿಗೆ ಹೋದ್ರೆ. ಈ ಈಗ ಹೊಸದಾಗಿ ಇನ್ಸ್ಪೆಕ್ಟರ್ ಬಂದಾರೆ ಸಂತೋಷ್ ಸರ್ ಅಂತೇಳಿ. ಅವ್ರನ್ನ ಕರ್ಕೊಂಡು Krishna Naik sub inspector, S I Nagendra Naik S I, constable Dakshini ಮತ್ತೆ ಇನ್ನು ಜನ ಒಟ್ಟು ಆರು ಜನ ಬಂದಿದ್ದಾರೆ. ಬಂದ್ಬಿಟ್ಟು ಇದಕ್ಕೆ ವೈಟ್ ಪೇಪರಿಗೆ ಸೈನ್ ಮಾಡು, ಸೈನ್ ಮಾಡೋದು ಭಾಳ ಒತ್ತಾಯ ಮಾಡಿದ್ದಾರೆ ನಮ್ಮ ಮನೆಯವರಿಗೆ. ಇಲ್ಲ, ವೈಟ್ ಪೇಪರ್ಗೆ ಏನಕ್ಕೆ ಸೈನ್ ಮಾಡ್ಬೇಕು, ಖಾಲಿ ಪೇಪರ್ಗೆ ಯಾಕೆ ಸೈನ್ ಮಾಡ್ತೀವಿ ನಾವು, ಸೈನ್ ಮಾಡಲ್ಲ, ಏನು ಉದ್ದೇಶ ಸೈನ್ ಮಾಡಿ ಅಂತ ಹೇಳಿದ್ರ. ಇಲ್ಲ, ನಮಗೆ ಬೇಕಿತ್ತು, ನೀವು ಅಲ್ಲಿಗೆ ಹೋಗ್ತೀರಾ ಇಲ್ಲಿಗೆ ಹೋಗ್ತೀರಾ ಅಂತೇಳಿ ಭಾಳ ಹಿಂಸೆ ಮಾಡಿದ್ದಾರೆ ಅವ್ರ ಹತ್ರ. ನಾನು ಮಾಡಲ್ಲ ಸರ್ ಅಂತ ಹೇಳಿದ್ದಾರೆ. ಅದಕ್ಕೆ ಏನು ಮಾಡಿದ್ದಾರೆ, ನಿನ್ನ ಗಂಡನಿಗೆ ನೀವು ಈ ಥರ ಎಲ್ಲ ನಾವು ಹೇಳಿದ್ದಕ್ಕೆ ನೀವು ಸೈನ್ ಮಾಡ್ದೋದ್ರೆ ನಾನು ನಿನ್ನ ಗಂಡನ ಮೇಲೆ ಸುಳ್ಳು ಕೇಸನ್ನ ಬರೆದು ಗಡೀಪಾರು ಮಾಡ್ತೀವಿ ನಾವು, ಮತ್ತೆ ಏನೋ ಕೆಟ್ಟ ರೀತಿಯಲ್ಲೆಲ್ಲ ಬೈದು ಏನೋ ಇದು ಮಾಡಿ ಹೋಗಿದ್ದಾರೆ. ಗಡೀಪಾರು ಮಾಡೋದು ಯಾರಿಗೆ ಅಂತ ಹೇಳಿದ್ರೆ ಸರ್, ಈ ಕೊಲೆ ಮಾಡಿ ರೇಪ್ ಅಂಡ್ ಮರ್ಡರ್ ಮಾಡ್ತಾರೆ ನೋಡಿ ಅಂಥವ್ರಿಗೆ, ಮತ್ತೆ ಬೇರೆ ರೀತಿ ಇದ್ದವರಿಗೆ. ನಾನು ನಿಯತ್ತಲ್ಲಿ ನಾನು ದುಡ್ಕೊಂಡು ಹೋಗ್ತೇನೆ ಸ್ವಾಮಿ, ನಾನು ನಿಯತ್ತಲ್ಲಿ ದುಡ್ಕೊಂಡು ಹೋಗ್ತೀನಿ, ತಪ್ಪಂತೂ ಮಾಡೋದು. ನಾನು ತಪ್ಪು ಮಾಡಿದ್ರೆ, ನಾಗರಿಕ ತಪ್ಪು ಮಾಡಿದ್ರೆ ಅವ್ರು ನನಗೆ ಏನು ಪನಿಷ್ ಬೇಕಾದ್ರೆ ಕೊಡ್ಲಿ ಬೇಕಾದ್ರೆ. ನಾವು ಪೊಲೀಸ್ ಇಲಾಖೆ ನಾವು ಎದುರು ಹಾಕೊಂಡು ಅವ್ರ ಮೇಲೆ ಸುಮ್ಮನೆ ದೂರು ಕೊಡೋದು ಇವೆಲ್ಲ ನಾವು ಮಾಡಲ್ಲ ಸ್ವಾಮಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದರಿಂದ ಮಾನಸಿಕವಾಗಿ ಆಘಾತವಾಗಿರುವ ನನ್ನ ಪತ್ನಿ ಆತ್ಮಹತ್ಯೆಗೂ ಪ್ರಯತ್ನಪಟ್ಟಿದ್ದಾರೆ. ಇನ್ನು ಮುಂದೆ ನಮಗೆ ಏನಾದರೂ ಹಿಂಸೆ ಕೊಟ್ಟಿದ್ದಲ್ಲಿ ನಾನು ಮತ್ತು ನನ್ನ ಪತ್ನಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದ್ದಾರೆ.
ನಮಗೆ ನಮ್ಮ ಮೇಲೆ ವೈರಿ ಅಂತ ಹೇಳಿದ್ರೆ, ನಾನು ಈ ಥರ ಹೊಡೆದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವರಿಗೆ ಯಾವುದೇ ಕಾರಣಕ್ಕೆ ನಂಬಲಿಲ್ಲ ಸರ್. ಈ ಥರ ನನ್ನ ಹೆಂಡತಿಗೆ ಹೊಡೆದಿದ್ದಕ್ಕೆ ನಾವು ಹೋಗಿ ಕಂಪ್ಲೇಂಟ್ ಮಾಡಿದೀವಲ್ಲ, ನೀವು ಯಾಕೆ ರಕ್ಷಣೆ ಮಾಡಲ್ಲ ನಮಗೆ, ಯಾಕೆ ನಮ್ಗೆ ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ಕೇಳಿದ್ದಕ್ಕೆ ಆವಾಗ ಅವ್ರು ಏನು ಮಾಡಿದ್ರು, ಸೀದಾ ಅವ್ರನ್ನ ಕರೆಸಿ ಎನ್ಕ್ವೈರಿ ಮಾಡಲಿಲ್ಲ, ಏನು ಮಾಡಲಿಲ್ಲ, ನಮ್ಮನ್ನ ಬಿಟ್ಟಾಕಿದ್ರು. ಏನಕ್ಕೆ ಕರೆದ್ರು ನಮಗೆ ಗೊತ್ತಿಲ್ಲ ಸರ್, ಏನಂತೇಳಿ ಹೊಡೆದು ಕೂಡಲೇ ನಾಯಿ ಸಿಗ್ತಾವೆ, ನಮ್ಮ ಹೊಲದಸೆ ಹೋಗ್ತಾರೆ ಬರ್ತಾರೆ, ದಾರಿಯನ್ನು ಒತ್ಕೊಂಡು ಹೋಗ್ತೀವಿ, ಏನಿಲ್ಲ ಇರೋ ತನಕ ಇರ್ತೀವಿ ಅಷ್ಟೇ, ನಾವ್ ಯಾಕೆ ಅವ್ರನ್ನ ಇದು ಮಾಡೋದು, ನಾಯಿ ಹೊಡೆದವ್ರು ಏನೋ ಅನುಭವಿಸ್ತಾರೆ ಬಿಡಮ್ಮ, ಅದೆಲ್ಲ ಯಾಕೆ ಹೋಗಿ ನಾವು ಟೀಮ್ ಮುಂದೆಲ್ಲ ಹೇಳೋದು ಅಂತೇಳಿ ಕಳಿಸಿದ್ದು ಕೂಡ ನಾನು ಹೇಳಿಲ್ಲ ಸರ್. ಈಗ ಕಿರುಕುಳ ಕೊಡ್ತಾರೆ ಇವ್ರದೇ ಕಾರಣ, ಇವರೇ ಮೇಯ್ನ್ ಕಾರಣ. ಇದು ಇಷ್ಟೆಲ್ಲ ಆಗೋ ಕಾರಣ ಮೇಯ್ನ್ ಇವರೇ ಕಾರಣ, ಇವರು ಅಪ್ಪ ಮಗ ಇವರಿಬ್ಬರೇ ಕಾರಣ.
ಯಾರವ್ರ ಹೆಸರು?
ಸೋಮಶೇಖರ್, ದಯಾನಂದ.
ಏನವರು?
ಅಲ್ಲಿ ಊರು ಊರವರ?
ಊರು ಅವ್ರ ಮನೆ ಇದ್ರ ಕಡೆ ಸ್ಕೂಲು, ಸ್ಕೂಲ್ ಇದ್ರ ಕಡೆ ಅವ್ರ ಮನೆ ಇರೋದು ಬೈಪಾಸ್ ರೋಡು. ಆ ರೋಡ್ ಹೊರಗಿಂದ ದಾಟಿ ನಾವು ಹೊಲದಲ್ಲಿ ಮನೆ ಕಟ್ತೀವಿ, ಅಲ್ಲಿ ಹೋಗೋದು ನಾವು. ಅವ್ರ ಮನೆ ಮುಂದೆ ಸಹ ಹೋಗ್ಬೇಕು, ಸ್ಕೂಲ್ ಇದೆ, ಸ್ಕೂಲ್ ಮುಂದ್ಗಡೆ ಮನೆ, ಆ ರೋಡಲ್ಲೇ ನಾವು ಮುಂದೆ ಹೋಗ್ಬೇಕು ಸರ್. ನನ್ನ ಟ್ರ್ಯಾಕ್ಟರ್ ಬಂದ್ರೆ ನೋಡಿ ಸರ್, ಟ್ರ್ಯಾಕ್ಟರ್ ಬಂದ್ರು ಕೂಡ ಅವ್ರು ಬಿಡೋದಿಲ್ಲ ಸರ್. ನೋಡಿ ಸರ್, ದಾರಿ ಅಡ್ಡ ಬರ್ತಾರೆ. ನಾವು ಅವರು ಬಟ್ಟೆ ಎಲ್ಲ ಹೋಗೋದು ತಗೊಂಡು ಹೋದ್ಮೇಲೆ ನಾವು ಮುಂದೆ ಹೋಗೋದು ಅಷ್ಟೇ. ಬೇಕು ನೀನು ಭಾರಿ ಫೋರ್ಸ್ ಮಾಡಿದ್ದಾರೆ ಇವ್ರಿಗೆ.
ಹ್ಞೂ ಅಂತ ಎದುರಿಸ್ತಾರೆ.
ಆ ಆಕೆ ಆಕೆ ಲೌಡಿ ಆಕೆ ಅಂತಲೇ ಬಾಯಿಗೆ ಒಂದು ಕೆಟ್ಟ ರೀತಿಯಲ್ಲಿ ಬೈದಾರೆ ಸರ್ ಇವ್ರಿಗೆ.
ನಾನು ಹಾಕಲ್ಲ ಅಂದೆ.
ಸುಮ್ ಸುಮ್ಮನೆ ಹಂಗೆ ಅವ್ರು ಬಂದು
ಇಲ್ಲ, ಇದು ಸುಮ್ಮನೆ ಸುಮ್ಮನೆ ಅಲ್ಲ, ಇದು ಕಿರುಕುಳ ನೋಡಿ, ಇವಂದೇ ಕಿರುಕುಳ, ಇವನು ಹೇಳ್ಕೊಡೋದು. ನಂದು ಗಾಡಿ ಹೊರಗಡೆ ಎಷ್ಟೊತ್ತಿಗೆ ಬರುತ್ತೆ, ಎಷ್ಟೊತ್ತಿಗೆ ಹೊರಗಡೆ ಹೋಗುತ್ತೆ. ಈ ನಾಯಿ ಕಡ್ದು ಹಾಕಿದ ವಿಷಯದಲ್ಲಿ ಓ ನಾವು ಅವಿಜಿತ್ರ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ, ಇದು ಒಂದೇ ಕಾರಣದಲ್ಲಿ ನಮ್ಗೆ ಇಷ್ಟೆಲ್ಲ ತೊಂದರೆ ಕೊಡ್ತಾರೆ ಸರ್. ನಮಗೇನು ಗೊತ್ತಾ, ಗಡಿಪಾರು ಮಾಡ್ತಾರೆ ಈಗ ಒಂದು ಲೆಟರ್ ಬಂದಿದೆಲ್ಲ, ಗಡಿಪಾರು ಮಾಡೋದು ಯಾರಿಗೆ? ನಾನು ಏನೋ ತಪ್ಪು ಮಾಡಿದ್ರೆ ನನಗೆ ಗಡಿಪಾರು ಮಾಡೋದಲ್ಲ, ನನಗೆ ಏನು ಬೇಕಾದ್ರೆ ಶಿಕ್ಷೆ ಕೊಡಲಿ. ತಪ್ಪು ಮಾಡದೇ ಗಡಿಪಾರು ಮಾಡ್ತೀವಿ, ಸುಮ್ಮ ಸುಮ್ಮನೆ ಸುಳ್ಳು ಹೇಳೋದು, ಸುಳ್ಳು ದಾಖಲೆ ಬರೆಯೋದು, ಸುಳ್ಳು ಕಂಪ್ಲೇಂಟ್ ಬರ್ಸೋದು, ನಾವು ಏನು ಮಾಡಿದ್ವಿ?
ಸುದ್ದಿಗೋಷ್ಠಿಯಲ್ಲಿ ನಾಗರಾಜ್ ಪತ್ನಿ ಶಾರದಮ್ಮ ಉಪಸ್ಥಿತರಿದ್ದರು.